ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಇತ್ತೀಚೆಗೆ belagavi ಯಲ್ಲಿ ಬಸ್ ಕಂಡಕ್ಟರ್ ಮೇಲೆ ದಾಳಿಯಾಗತ್ತೆ. ಕರ್ನಾಟಕದಲ್ಲಿ ಅದಕ್ಕೂ ಮೊದಲು ಶಿವಾಜಿ ಮಹಾರಾಜರ ಹುಟ್ಟುಹಬ್ಬದ ದಿನ ಶಿವಾಜಿ ಮರಾಠಿ ಅವರಿಗೆ ಯಾರು ಶುಭವನ್ನು ಕೋರಬಾರ್ದು ಅಂತಾರೆ. ಅದನ್ನು ಹೇಳಿದವರು ಯಾರು? ಕರ್ನಾಟಕದಲ್ಲಿರೋ ಕೆಲ ಕನ್ನಡ ಪರ ಸಂಘಟನೆಗಳು. ಅದಕ್ಕೂ ಮೊದಲು ಒಂದು ವರ್ಷದ ಹಿಂದೆ ನಡೆದಿರೋ ತಮಿಳುನಾಡಿಗೆ ನೀರು ಬಿಟ್ಟಿರೋ ವಿಷಯ. ಆಗ ನಮಗೇ ನೀರು ಇರಲಿಲ್ಲ, ಆದರೆ ತಮಿಳುನಾಡಿಗೆ ಸರ್ಕಾರ ನೀರನ್ನು ಬಿಡುತ್ತೆ. ಇಲ್ಲಿ ಗಲಾಟೆ ಮಾಡಿದವರು ಮಹಾರಾಷ್ಟ್ರದಿಂದ ಬಂದವರಲ್ಲ, ಬದಲಾಗಿ belagavi ಯಲ್ಲಿರೋ ಮರಾಠಿಗರು. ಆದರೆ ಕರ್ನಾಟಕದಲ್ಲಿರೋ ಮರಾಠಿಗರು ಗಲಾಟೆ ಮಾಡ್ತಾರೆ, ಪೊಲೀಸರು ಅವರನ್ನು ಬಂಧಿಸ್ತಾರೆ. ಆಗ ಮಹಾರಾಷ್ಟ್ರದಲ್ಲಿ K S R T C ಬಸ್ಗಳ ಮೇಲೆ ಮರಾಠಿಯಲ್ಲಿ ಬರೀತಾರೆ, ಅಲ್ಲಿ ಗಲಾಟೆಗಳು ಶುರುವಾಗುತ್ತವೆ. ಇದೇ congress ಸರ್ಕಾರ ಬಂದ ನಂತರ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಸಮಸ್ಯೆಯ ಗಲಾಟೆಗಳು ಶುರುವಾಗುತ್ತವೆ. ಹಾಗಾದರೆ ನಿಜವಾಗ್ಲೂ ಇಲ್ಲಿ ನಡೀತಿರೋದೇನು, ನಡೆದಿರೋದೇನು ಅನ್ನೋದನ್ನು ಸ್ವಲ್ಪ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಇತ್ತೀಚೆಗೆ ಭಯಂಕರ ಸುದ್ದಿಗಳು ಗಡಿ ಜಿಲ್ಲೆ belagavi ಯಿಂದ ಬರ್ತಾ ಇವೆ. belagavi ಯಲ್ಲಿ ನಾಲ್ಕೈದು ದಿನಗಳ ಹಿಂದೆ ಮರಾಠಿ ಪುಂಡರು K S R T C ಬಸ್ಸಲ್ಲಿ ಕಂಡಕ್ಟರ್ ಮೇಲೆ ಹಲ್ಲೆಯನ್ನ ಮಾಡಿದ್ರು. ಮರಾಠಿ ಭಾಷೆಯನ್ನ ನಮ್ಮ ಬಸ್ಸುಗಳ ಮೇಲೆ ಬರೆದ್ರು. ಈ ರೀತಿಯ ಕೆಲಸಗಳು ಅತಿಯಾಗಿ ಹೋಗಿವೆ. ಇದನ್ನ ಪ್ರತಿಯೊಬ್ಬ ಕನ್ನಡಿಗನೂ ಖಂಡಿಸಲೇಬೇಕು. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಕನ್ನಡಿಗನೇ ರಾಜ, ಕನ್ನಡವೇ ಪ್ರಮುಖ ಭಾಷೆ. ಹಾಗಾದ್ರೆ ಗಡಿನಾಡಲ್ಲಿ ಇಷ್ಟೆಲ್ಲ ಗಲಾಟೆಗಳು ಏಕಾಏಕಿ ಶುರುವಾಗಿದ್ದು ಯಾಕೆ ಅನ್ನೋ ಪ್ರಶ್ನೆಗಳು ಬಂದೇ ಬರುತ್ತವೆ. ಇದು ಗೊತ್ತಾಗಬೇಕು ಅಂದರೆ ಸ್ವಲ್ಪ ಎರಡು ವರ್ಷದ ಹಿಂದಕ್ಕೆ ಹೋಗಲೇಬೇಕು. ಇಂತಹ ಗಲಾಟೆ ಯಾವಾಗ ಆಗಿತ್ತು ಅಂದರೆ ಖಂಡಿತ ಆಗಿರಲಿಲ್ಲ. ಯಾಕಂದರೆ ಅಲ್ಲಿ ಕೆಲ ಕಾರಣಗಳು ಸಿಗುತ್ತವೆ. ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೆಯುತ್ತೆ. bjp ಭರ್ಜರಿ ಜಯವನ್ನು ಸಾಧಿಸಿತ್ತು. devendra fadnavis ಅಲ್ಲಿ ಮುಖ್ಯಮಂತ್ರಿ ಆದರು. ಅಲ್ಲಿ devendra fadnavis ಮುಖ್ಯಮಂತ್ರಿ ಆದಮೇಲೆ ಶುರುವಾಗಿದೆ belagavi ಯಲ್ಲಿ ಮರಾಠಿಗರ ಪುಂಡಾಟ. ಹೀಗಿದ್ದಾಗ ಯೋಚನೆ ಮಾಡಲೇಬೇಕು. belagavi ಯಲ್ಲಿ K S R T C conductor ಮೇಲೆ ಪೋಕ್ಸೋ ಕೇಸನ್ನು ಹಾಕ್ತಾರೆ. ಇಲ್ಲಿ ಕೇಸನ್ನು ಹಾಕಿದ್ದು ಮಹಾರಾಷ್ಟ್ರದವರಲ್ಲ, ನಮ್ಮ belagavi ಯವರು. belagavi ಯಲ್ಲಿ congress ಅಧಿಕಾರದಲ್ಲಿದೆ. ಒಂದು ಕಡೆ lakshmi hebbalkar ಅಕ್ಕ, ಇನ್ನೊಂದು ಕಡೆ sathish jarakiholi ಅಣ್ಣ. ಅದೆಂಥ ನಾಯಕರು ಇವರೆಲ್ಲ ಇರೋ ಜಿಲ್ಲೆಯಲ್ಲಿ ನಮ್ಮದೇ ಕಂಡಕ್ಟರ್ ಮೇಲೆ ಮರಾಠಿ ಹುಡುಗಿ ದೂರನ್ನ ಕೊಟ್ಲು ಅಂತ ಪೋಕ್ಸೋ ಕೇಸನ್ನ ಹಾಕ್ತಾರೆ. ಈ ಪೋಕ್ಸೋ ಕೇಸನ್ನ ಹಾಕಿದವರು ಕರ್ನಾಟಕ ಪೊಲೀಸರು. ನಡೆದಿದ್ದು ಭಾಷೆಯ ವಿಷಯಕ್ಕೆ ಗಲಾಟೆ. ಒಂದು ದಿನ ಆದ್ಮೇಲೆ ಪೋಕ್ಸೋ ಕೇಸ್. ಇದು ಯಾವ ಲಾಜಿಕ್ ಅಂತ ನನಗಂತೂ ಗೊತ್ತಿಲ್ಲ. ಭಾಷೆ ವಿಚಾರಕ್ಕೂ ಪೋಕ್ಸೋ ಕೇಸಿಗೂ ಏನ್ರಿ ಸಂಬಂಧ? ಹಲ್ಲೆಗೊಳಗಾಗಿರೋ ಕಂಡಕ್ಟರ್ ನೋವಿನ ಜೊತೆಗೆ ಈಗ ಕಾನೂನಿನ ನೋವನ್ನು ಕೂಡ ಅನುಭವಿಸಲೇಬೇಕು. ಇದು belagavi ಯಲ್ಲಿ ಆಗಿರೋದು. ಇನ್ನೊಂದು ಕಡೆ ಕಳೆದ ವಾರ ಶಿವಾಜಿ ಮಹಾರಾಜರ ಹುಟ್ಟುಹಬ್ಬದ ದಿನ ಶುಭಾಶಯ ಕೋರಿದ ಕರ್ನಾಟಕದ ರಾಜಕಾರಣಿಗಳಿಗೆ ಕನ್ನಡ ಪರ ಹೋರಾಟಗಾರರು ಅಂತ ಹೇಳಿಕೊಳ್ಳೋ ಕೆಲವರು ಶಿವಾಜಿ ಮರಾಠಿ, ಕನ್ನಡಿಗರು ಶಿವಾಜಿಯನ್ನ ಬೆಂಬಲಿಸಬಾರದು ಅಂತಾರೆ. ಆದರೆ ಈ ಮುಟ್ಟಾಳರಿಗೆ ಗೊತ್ತಿಲ್ಲದ ವಿಷಯ ಅಂದ್ರೆ ಶಿವಾಜಿ ಮಹಾರಾಜರು ಅಖಂಡ ಭಾರತವನ್ನು ಕಟ್ಟೋ ಕನಸನ್ನ ಹೊತ್ತು ಆಳ್ವಿಕೆ ನಡೆಸಿದ್ದು ಹದಿನಾರು ಹದಿನೇಳನೇ ಶತಮಾನದ ಸಮಯದಲ್ಲಿ. ಆಗ ಯಾವುದೇ ಭಾಷೆ ಆಧಾರದ ಮೇಲೆ ರಾಜ್ಯಗಳು ಇರಲಿಲ್ಲ. ಆಗಿನ ರಾಜ ಮಹಾರಾಜರನ್ನ ಈಗಿನ ಅತಿ ಬುದ್ಧಿವಂತ ಸೋಕಾಲ್ಡ್ ಭಾಷೆಯ ಪರ ಹೋರಾಟಗಾರರು ಅಂತ ಹೇಳ್ಕೊಳ್ಳೋರು ವಿರೋಧ ಮಾಡ್ತಾರೆ. ಅದು ಯಾಕೆ ಅಂತ ಪ್ರತ್ಯೇಕವಾಗಿ ನಾನೇನು ಹೇಳಬೇಕಿಲ್ಲ. ಯಾಕಂದ್ರೆ ಶಿವಾಜಿ ಒಬ್ಬ ಕಟ್ಟರ್ ಹಿಂದುತ್ವವಾದಿ. ಅದೇ ಯಾವುದಾದ್ರೂ ಮೊಘಲರನ್ನ ಇಲ್ಲ ಅಂದ್ರೆ ಮುಸಲ್ಮಾನ ರಾಜರನ್ನ ಅಥವಾ ನಮ್ಮ ರಾಜ್ಯದಲ್ಲೇ ಬಹಳಷ್ಟು ಕಡೆ ಉರ್ದು ಭಾಷೆಯೇ ಒಂಥರ ದಬ್ಬಾಳಿಕೆ ನಡೆಸ್ತಾ ಇದೆ. ಇದರ ಬಗ್ಗೆ ಎಲ್ಲಾದರೂ ಈ ಕನ್ನಡ ಪರ ಸಂಘಟನೆಗಳು ಅನ್ನೋರು ಹೋರಾಟ ನಡೆಸಿದ್ದನ್ನ ನೀವು ನೋಡಿದ್ದೀರಾ ಅಥವಾ ಕೇಳಿದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಈ ಕನ್ನಡ ಪರ ಹೋರಾಟಗಾರರು ಕೂಡ ರಾಜಕಾರಣಿಗಳ ಗುಲಾಮರ ಹಾಗೆ ವರ್ತಿಸೋದು ನಮಗೆಲ್ಲ ಗೊತ್ತೇ ಇದೆ. ಕೇವಲ ಒಂದು ಎರಡು ಮೂರು ಅಂತ ಎಣಿಸುವಷ್ಟು ಮಾತ್ರ ಸರಿ ಇರಬಹುದೇನೋ ಅಷ್ಟೇ. ಇದರ ಜೊತೆಗೆ ನಮ್ಮದೇ ಸಚಿವರಿದ್ದಾರೆ, ಅವರಿಗೆ ಕನ್ನಡವೇ ಬರಲ್ಲ, ಅವರು ಸಚಿವರಾಗಿದ್ದಾರೆ. ಅದಕ್ಕೆ ಯಾವತ್ತಾದರೂ ಪ್ರತಿಭಟನೆಯನ್ನ ಮಾಡಿದ್ದನ್ನ ನೀವು ನೋಡಿದ್ದೀರಾ? ಖಂಡಿತ ನೋಡಿರಲ್ಲ. ನೋಡಿದ್ರೆ ಗೊತ್ತಲ್ಲ ಏನಾಗತ್ತೆ ಅಂತ. ಗೆಳೆಯರೆ, ಸ್ವಲ್ಪ ಹಿಂದಕ್ಕೆ ಹೋಗ್ಬಿಡೋಣ, ಎರಡರಿಂದ ಮೂರು ವರ್ಷದ ಹಿಂದಕ್ಕೆ. ಅದರಲ್ಲೂ ಬೆಂಗಳೂರಲ್ಲಿ ಇರೋರಿಗೆ ಈ ವಿಷಯ ಗೊತ್ತೇ ಇರುತ್ತೆ. ಫ್ರೀಡಂ ಪಾರ್ಕ್ ಯಾವಾಗಲೂ ಫುಲ್ ರಶ್ ಆಗಿ ಇರ್ತಾ ಇತ್ತು. ಪ್ರತಿದಿನ ಒಂದಲ್ಲ ಒಂದು ಪ್ರತಿಭಟನೆ ಹೋರಾಟ ನಡೀತಾ ಇತ್ತು. ಆಗ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೆದಿದ್ದು ಯಾವುದು ಅಂದರೆ K S R T C ಹಾಗೂ ಬಿ ಎಂ ಟಿ ಸಿ ಬಸ್ಸಿನ ಚಾಲಕರಿಗೆ, ನಿರ್ವಾಹಕರಿಗೆ ಸರಿಯಾಗಿ ಸಂಬಳ ಬರ್ತಾ ಇಲ್ಲ ಅಂತ, ಅವರಿಗೆ ಸೇರಬೇಕಾಗಿದ್ದ ಭತ್ಯೆಗಳು ಬರ್ತಾ ಇಲ್ಲ ಅಂತ. ಅದ್ಯಾರೋ ಕಾಮಿಡಿ ಹಳ್ಳಿ ಚಂದ್ರಶೇಖರ್ ಅನ್ನೋ ವ್ಯಕ್ತಿ ಒಂದು ಶಾಲನ್ನು ಹಾಕೊಂಡು ಫಾರ್ಚುನರ್ ಕಾರಲ್ಲಿ ಇಲ್ಲ ಅಂದ್ರೆ ಬೆನ್ಸ್ ಕಾರಲ್ಲಿ ಬಂದು, ಯಾಕೆ ಹೇಳ್ತಾ ಇದ್ದೀನಿ ಅಂತ ಕೇಳಬೇಡಿ ಕಾರಿನ ವಿಷಯವನ್ನ. ಈ ಮನುಷ್ಯ ರೈತ ಹೋರಾಟಗಾರ ಅಂತ ಹೇಳಿಕೊಳ್ತಾನೆ. ಈ ರೈತ ಹೋರಾಟಗಾರ ಅಂದವನು ಎಲ್ಲ ಹೋರಾಟಕ್ಕೂ ಬರ್ತಾನೆ. ಅವರು ಒಂಥರ ಆಲ್ರೌಂಡರ್ ರವೀಂದ್ರ ಜಡೇಜಾ ಇದ್ದ ಹಾಗೆ. ಆದರೆ ರವೀಂದ್ರ ಜಡೇಜಾ ಬ್ಯಾಟಲ್ಲಿ ಬರೋ ಬಾಲ್ಗಳನ್ನು ಬೌಂಡರಿ ಬಾರಿಸ್ತಾರೆ, ಇನ್ನು ಬೌಲಿಂಗಲ್ಲಿ ವಿಕೆಟ್ಗಳನ್ನ ಕೀಳ್ತಾ ಇರ್ತಾರೆ. ಫೀಲ್ಡಿಂಗ್ ಅಂದರೆ ಒಂದು ಬಾಲ್ ಕೂಡ ಹೊರಕ್ಕೆ ಹೋಗೋದೇ ಇಲ್ಲ. ಆದರೆ ಈ ಕಾಮಿಡಿ ಹಳ್ಳಿ ಚಂದ್ರಶೇಖರ್ ಇದ್ದಾರಲ್ಲ, ಇವರು ಅವರಿಗೆ ಬೇಕಾಗಿದ್ದು ದುಡ್ಡು ಎಲ್ಲಿ ಜಾಸ್ತಿ ಬರುತ್ತೆ ಅದನ್ನು ನೋಡಿ ನೋಡಿ ಸೆಲೆಕ್ಟ್ ಮಾಡಿಕೊಂಡು ಹೋಗ್ತಾ ಇದ್ರು ಅಷ್ಟೇ, ಇನ್ನೇನು ಜಾಸ್ತಿ ಇಲ್ಲ. ಅದೇ ಈಗ ಕಳೆದ congress ಸರ್ಕಾರ ಬಂದ ಮೇಲೆ ಒಂದೇ ಒಂದು ಹೋರಾಟ ಕೂಡ ಕಾಣಿಸ್ತಾ ಇಲ್ಲ. ಅದ್ಯಾಕೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಹೋರಾಟಗಳು ಅಷ್ಟೆಲ್ಲ ನಡೀತಾ ಇದ್ವು ಅನ್ನೋದು ಕಾಣಿಸಲ್ವಾ ಏನೋಪ್ಪ. ಇದನ್ನ ಈ ಕಾಮಿಡಿ ಹಳ್ಳಿ ಚಂದ್ರಶೇಖರ್ ಇದ್ದಾನಲ್ಲ, ಈ ಚಂದ್ರುನೇ ಕೇಳಬೇಕು. ಇನ್ನು ಈಗ ಗ್ಯಾರಂಟಿ ಯೋಜನೆಯಲ್ಲಿ ಶಕ್ತಿ ಯೋಜನೆ ಅಂತ ಒಂದು ಬಂದಿದೆ ಕರ್ನಾಟಕದ ಕನ್ನಡತಿಯರಿಗೆ. ಇಲ್ಲೇನು ಕನ್ನಡತಿಯರಿಗೆ ಅಂತ ಇಲ್ಲ, ಕರ್ನಾಟಕದ ಆಧಾರ್ ಕಾರ್ಡ್ ಇರೋರೆಲ್ಲ ಓಡಾಡಬಹುದು. ಓಕೆ, ಉಚಿತವಾಗಿ ಬಸ್ ಪ್ರಯಾಣದ ಗ್ಯಾರಂಟಿ ಸರ್ಕಾರ ಕೊಟ್ಟಿದೆ. ಆ ದುಡ್ಡನ್ನು ಸರ್ಕಾರ ನಿಗಮಗಳಿಗೆ ಕೊಡಬೇಕು. ಆ ನಿಗಮಗಳಿಗೆ ಸರಿಯಾಗಿ ಸಮಯಕ್ಕೆ ಸಮರ್ಪಕವಾಗಿ ಬೇಕಾದ ಸಮಯಕ್ಕೆ ದುಡ್ಡು ಹೋಗ್ತಾ ಇದೆಯಾ ಒಂದು ಸಲ ನೋಡಿ. ಖಂಡಿತ ಹೋಗ್ತಾ ಇಲ್ಲ. ಅದರಲ್ಲೂ ನೀವು ಆ ನಿಗಮದ ಅಧ್ಯಕ್ಷರನ್ನ ಕೇಳಿದರೆ ಇನ್ನೂ ಚೆನ್ನಾಗಿ ಗೊತ್ತಾಗತ್ತೆ. ನಿಗಮಗಳಿಗೆ ಸರಿಯಾಗಿ ದುಡ್ಡು ಹೋಗ್ತಾ ಇಲ್ಲ, ಚಾಲಕರಿಗೆ ಕೂಡ ವೇತನಗಳು ಸರಿಯಾಗಿ ಹೋಗ್ತಾ ಇಲ್ಲ. ಆದರೂ ಕೂಡ ಈಗ ಯಾವುದೇ ಹೋರಾಟಗಳು ಇಲ್ಲ, ಪ್ರತಿಭಟನೆ ಮೊದಲೇ ಇಲ್ಲ, ಫ್ರೀಡಂ ಪಾರ್ಕ್ ಖಾಲಿ ಖಾಲಿ ಹೊಡಿತಾ ಇದೆ, ಯಾರೂ ಹೋಗ್ತಾ ಇಲ್ಲ. ಹಾಗಾದ್ರೆ ಈ ಹೋರಾಟಗಳು congress ಸರ್ಕಾರಗಳು ಇದ್ದಾಗ ಇರೋದೇ ಇಲ್ವಾ? ಇಲ್ಲ ಅಂದ್ರೆ ನಡೆಯೋದೇ ಇಲ್ವಾ? bjp ಅಧಿಕಾರಕ್ಕೆ ಬಂದಾಗ ಮಾತ್ರ ಇವೆಲ್ಲ ನಡೆಯೋದಾ ಅಂತ ಜನರಿಗೆ ಅನುಮಾನ, ಇಲ್ಲ ಅಂದ್ರೆ ಪ್ರಶ್ನೆಗಳು ಬರಲ್ವಾ? ಗೆಳೆಯರೆ, ಇತ್ತೀಚಿನ ದಶಕಗಳಲ್ಲಿ ಭಾರತ ಕಂಡ ಅತಿ ದೊಡ್ಡ ಹೋರಾಟ ಅಂದ್ರೆ ರೈತ ಹೋರಾಟ. ಪ್ರಧಾನಿ narendra modi ಅವರು ಮೂರು ಕೃಷಿ ಕಾಯ್ದೆಯನ್ನ ತರ್ತಾರೆ, ಅದನ್ನ ಜನರಿಗೆ ಕೊಡಬೇಕು, ರೈತರನ್ನ ಮೇಲಕ್ಕೆ ಎತ್ತಬೇಕು ಅಂತ ಆಸೆ ಪಟ್ಟಿದ್ರು. ಆದರೆ ವಿಪಕ್ಷಗಳು ಆ ರೈತ ಕಾಯ್ದೆಯನ್ನ ಇಲ್ಲದ ರೀತಿ ಬಿಂಬಿಸಿ ಅಪಪ್ರಚಾರ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ವು. ಆಗ ರೈತ ಹೋರಾಟ ಶುರುವಾಯಿತು. ಅದು ದೆಹಲಿಯವರೆಗೆ ಹೋರಾಟ ಅಂತ ಚಂಬೋ ಅನ್ಕೊಂಡು ಶಂಭೋ ಗಡಿಯನ್ನ ದಾಟಿ ದೆಹಲಿಗೆ ಹೊರಟ್ರು. ಅದರಲ್ಲಿ ಇದ್ದದ್ದು ಪಂಜಾಬ್, ಹರಿಯಾಣ ರೈತರು. ಅವರು ತಂದಿರೋ ಟ್ರ್ಯಾಕ್ಟರ್ಗಳನ್ನು ನೋಡಬೇಕಿತ್ತು. ಅದೇನು ಟ್ರ್ಯಾಕ್ಟರ್ಗಳ ಇಲ್ಲ ಅಂದ್ರೆ ಜೆ ಸಿ ಬಿನ ಅನ್ನೋ ಥರ ಇದ್ದು ಇವೆಲ್ಲ. ಆ ಟ್ರ್ಯಾಕ್ಟರ್ಗಳನ್ನು ನೋಡಿದ್ರೆ ಇವತ್ತು ನಿನ್ನೆನು ಶೋರೂಮಿಂದ ಬಂದಂಗಿದ್ವು. ಹೊಲ ಗದ್ದೆಯಲ್ಲಿ ಕೆಲಸ ಮಾಡಿ ಮಣ್ಣನ್ನು ಕೂಡ ಕಾಣದ ಟ್ರ್ಯಾಕ್ಟರ್ಗಳು ದೆಹಲಿಗೆ ಓಡೋಡಿ ಬಂದಿದ್ವು. ಇದೇ ರೈತರ ಹೋರಾಟ ಜೋರಾಯ್ತು. ವರ್ಷಗಟ್ಟಲೆ ಆಯ್ತು, ರೈತರು ವಾಪಸ್ ತಗೊಳ್ಳೋದೇ ಇಲ್ಲ ಅಂತ ಹೇಳಿಬಿಟ್ರು. ಮೋದಿ ಸರ್ಕಾರ ಆಗ ತಮ್ಮ ಸಚಿವರನ್ನ ಮಾತಾಡೋಕೆ ಕಳಿಸಿದ್ರು. ಯಾವುದೇ ಮಾತುಕತೆಗಳು ಫಲವನ್ನು ಕೊಡ್ಲಿಲ್ಲ. ಆಗ narendra modi ಮಾಧ್ಯಮಗಳ ಮುಂದೆ ಬಂದ್ರು. ಮೂರು ಕೃಷಿ ಕಾಯ್ದೆಗಳನ್ನ ವಾಪಸ್ ತಗೋತಾ ಇದ್ದೀನಿ ಅಂದ್ರು. ಅಲ್ಲಿಗೆ ಆ ರೈತ ಹೋರಾಟಕ್ಕೆ ಯಶಸ್ಸು ಸಿಕ್ಕಿದ ಹಾಗಾಯ್ತು. ಮೋದಿ ಚುನಾವಣೆಯಲ್ಲಿ ಸೋತೆ ಬಿಟ್ರು, ಇನ್ಮುಂದೆ ಮೋದಿ ಗೆಲ್ಲೋಕೆ ಇಲ್ಲೇನೂ ಇಲ್ಲ, ರೈತರ ವಿರುದ್ಧ ಸೋತ ಮೋದಿ ಭಾರತೀಯರ ವಿರುದ್ಧ ಗೆಲ್ತಾರಾ ಅಂತ ಕೆಲವರು ಬಾಯಿ ಬಡ್ಕೊಳ್ತಾ ಇದ್ರು. ಪಾಪ ಚುನಾವಣಾ ಫಲಿತಾಂಶ ಬಂದ ಮೇಲೆ ವಿಪಕ್ಷಗಳಿಗೆ ಗೊತ್ತಾಯ್ತು, ನಾವು ದುಡ್ಡನ್ನು ಕೊಟ್ಟು ಮಾಡಿಸಿದ್ದ ರೈತರ ಪ್ರತಿಭಟನೆ ಕೆಲಸ ಮಾಡಲಿಲ್ಲ ಅಂತ. ಈಗ ಅದೇ ಕಾಯ್ದೆಗಳನ್ನ ಕರ್ನಾಟಕದಲ್ಲಿ ತರ್ತೀವಿ ಅಂತ siddaramaiah ನವರು ಹೇಳ್ತಾ ಇದ್ದಾರೆ. ಕೇಂದ್ರದಲ್ಲಿ ತಂದ್ರೆ ತಪ್ಪು ಅಂತ ಇವರದ್ದೇ ಪಕ್ಷ ಪ್ರತಿಭಟನೆ ಮಾಡಿಸುತ್ತೆ, ವಿರೋಧ ಮಾಡುತ್ತೆ. ಆದ್ರೆ ರಾಜ್ಯದಲ್ಲಿ ಅದೇ ಕೃಷಿ ಕಾಯ್ದೆಗಳನ್ನ ಈಗ ತರೋಕೆ congress ಸರ್ಕಾರ ರೆಡಿ ಮಾಡಿಕೊಂಡಿದೆ. ಈಗ ಮತ್ತೆ ರೈತರ ಹೋರಾಟ ಶುರುವಾಗಿದೆ, ಅದು ಕೂಡ ಮೋದಿಯ ವಿರುದ್ಧ. ಅಲ್ಲಿ ಖಲಿಸ್ತಾನಿ ಕ್ರಿಮಿಗಳು, ಖಲಿಸ್ತಾನಿ ಕೃಪಾಪೋಷಿತ ಗ್ಯಾಂಗ್ಗಳು ಜಾಸ್ತಿ ಇವೆ. ಭಾರತದಲ್ಲಿ ಹೋರಾಟ ಯಾವ ರೀತಿ ಆಗ್ತಾ ಇದೆ, ಇಲ್ಲಿ ಅವರ ಬೇಡಿಕೆ ಏನು, ಹೋರಾಟ ಯಾಕ್ರಪ್ಪ ಮಾಡ್ತಾ ಇದ್ದೀರಿ, ಉದ್ದೇಶ ಏನು ಅಂತ ಎಷ್ಟೇ ಕೇಳಿದ್ರು ಯಾವನೂ ಕೂಡ ಏನನ್ನೂ ಹೇಳ್ತಾ ಇಲ್ಲ. ಯಾಕಂದ್ರೆ ಮೋದಿ ತಂದಿದ್ದ ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಂಡಿದ್ದಾರೆ. ಇನ್ನು ಹೋರಾಟ ಯಾಕೆ ಹೋಗ್ಲಿ ಅಂತ ಈ ಹೋರಾಟಕ್ಕೂ ಮೋದಿ ತಮ್ಮ ಕಡೆಯಿಂದ ಸಚಿವರನ್ನ ಕಳಿಸಿದ್ರು ಮಾತುಕತೆಗೆ ಅಂತ. ಆದರೆ ಯಾವುದೇ ಮಾತುಕತೆಗಳು ಕೂಡ ಸಕ್ಸಸ್ ಆಗಿಲ್ಲ. ಯಾಕಂದ್ರೆ ಅಲ್ಲಿ ಹೋರಾಟ ಮಾಡ್ತಾ ಇರೋರಿಗೆ ಗೊತ್ತಿಲ್ಲ ನಾವ್ ಯಾಕೆ ಹೋರಾಟ ಮಾಡ್ತಾ ಇದ್ದೀವಿ ಅಂತ. ಇನ್ನು ಅಲ್ಲಿ ಕೇಳೋಕೆ ಹೋದ ಅಧಿಕಾರಿಗಳು ಮತ್ತು ಸಚಿವರಿಗೆ ಏನ್ರಿ ಹೇಳ್ತಾರೆ. ಇನ್ನು ನಮ್ಮದೇ ರಾಜ್ಯದಲ್ಲಿ ನಡೆದ ಹೋರಾಟ ಅಂದ್ರೆ ಅದು ಕಾವೇರಿ ಹೋರಾಟ. ಕಾವೇರಿ ನಮ್ಮದು, ಅದನ್ನ ತಮಿಳುನಾಡಿಗೆ ಬಿಡಲ್ಲ ಅಂತ ಕಾವೇರಿ ಹೋರಾಟಗಾರರು ಮತ್ತು ಕನ್ನಡಿಗರು ತುಂಬಾ ಗಟ್ಟಿಯಾಗಿ ಧ್ವನಿ ಎತ್ತಿದ್ರು. ಇದರಲ್ಲಿ ಬೆಂಕಿ ಹಚ್ಚಲಾಗುತ್ತೆ, ಕಲ್ಲು ತೂರಾಟ ಆಗತ್ತೆ, ಲಾಠಿ ಚಾರ್ಜ್ ಕೂಡ ಆಗತ್ತೆ. ಇದು ಒಂಥರ ಕರಾಳ ಅಧ್ಯಾಯ.
ನಮ್ಮ ಕಾವೇರಿ ನೀರನ್ನು ನಮ್ಮ ಜನರು ಕೇಳಿದರೆ ನಮ್ಮ ರಾಜ್ಯ ಸರ್ಕಾರ ನಮ್ಮದೇ ಪೊಲೀಸರನ್ನು ಬಿಟ್ಟು ಲಾಠಿ ಚಾರ್ಜ್ ಮಾಡಿಸುತ್ತೆ. ನಮ್ಮ ರಾಜ್ಯದಲ್ಲೇ ಮಳೆ ಕಮ್ಮಿಯಾಗಿ ಇಲ್ಲಿ ಬರಗಾಲದ ಪರಿಸ್ಥಿತಿ ಇದ್ದಾಗ ಕಾವೇರಿ ನೀರನ್ನು ತಮಿಳುನಾಡಿಗೆ ಬಿಟ್ಟ ಸರ್ಕಾರ ಯಾವುದು ಅಂತ ನಾನೇನು ಹೇಳಬೇಕಿಲ್ಲ, ಅದು congress ಅಂತ ಚಿಕ್ಕ ಮಗು ಕೂಡ ಹೇಳುತ್ತೆ. ಆಗ ಬೇರೆ ಇನ್ನೇನು, ಲೋಕಸಭಾ ಚುನಾವಣೆ ಬರ್ತಾ ಇತ್ತು. ಅದೆಂಥದ್ದೋ ಇಂಡಿ ಒಕ್ಕೂಟ ಅಂತ ಮಾಡ್ಕೊಂಡಿದ್ರು. ಡಿ ಎಂ ಕೆ ಕೂಡ ಅದರಲ್ಲಿ ಸ್ಟಾಲಿನ್ ಇದ್ರಲ್ಲ, ಅವರು ಕೂಡ ಇಂಡಿ ಒಕ್ಕೂಟದಲ್ಲಿ ಇದ್ರು. ಇಂಡಿ ಒಕ್ಕೂಟದಲ್ಲಿರೋರಿಗೆ ಸಮಸ್ಯೆ ಆದರೆ ಅಲ್ಲಿ ಹೈಕಮಾಂಡ್ ನಮಗೆ ಕುಂಡಿ ಮೇಲೆ ಒದೆಯುತ್ತೆ ಅಂತ ಕರ್ನಾಟಕದ ನಾಯಕರು D C M D K Shivakumar, Siddaramaiah ಎಲ್ಲರೂ ಯಾವುದೇ ಒತ್ತಡಕ್ಕೂ ಮಣಿಯದೆ ಕನ್ನಡಿಗರ ಮನವಿಯನ್ನು ಕೇಳಿಸಿಕೊಳ್ಳದೆ ಕಾವೇರಿ ನೀರನ್ನು ತಮಿಳುನಾಡಿಗೆ ಬಿಟ್ಟೇ ಬಿಟ್ಟರು. ಇಲ್ಲಿ ನೀರಿದ್ದಾಗ ಬಿಟ್ಟರೆ ಯಾವುದೇ ತಪ್ಪಿಲ್ಲ, ಬಿಡಬೇಕು. ನಮಗೆ ಕುಡಿಯೋಕೆ ನೀರಿಲ್ಲ ಅಂದರೆ ತಮಿಳುನಾಡಿಗೆ ತೊಳೆಯೋಕೆ ನೀರು ಬಿಟ್ಟರು. ನಿಮಗೆ ಯಾಕೆ ಬಿಡಬೇಕು ಅಂತ ಒಂದು ಮಾತನ್ನು ಕೂಡ ಕೇಳಲೇ ಇಲ್ಲ. ಹೋರಾಟ ಯಾಕೆ ಕಳೆದ ಎರಡು ವರ್ಷಗಳಿಂದ ನಡೆದಿಲ್ಲ? ಹೋರಾಟಗಳು ಯಾಕೆ ನಿಂತು ಹೋದ್ವೋ? ಹೋರಾಟಗಾರರು ಏನಾದರೂ? ಇಂತಹ ಪ್ರಶ್ನೆಗಳು ಬರಲ್ವಾ? ಬಂದೇ ಬರುತ್ತವೆ. ಭಾರತದಲ್ಲಿ ಯಾವುದೇ ದೊಡ್ಡ ಹೋರಾಟಗಳು ನಡೆದರೂ ಅದರ ಹಿಂದೆ congress ನ ಕೈ ಇರುತ್ತಾ ಅನ್ನೋ ಅನುಮಾನ ಬರೋದ್ರಲ್ಲಿ ಆಶ್ಚರ್ಯ ಏನಾದರೂ ಇದೆಯಾ? ಖಂಡಿತ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಗಾದರೆ ಎಲ್ಲ ಪ್ರತಿಭಟನೆಗಳು ದುಡ್ಡನ್ನು ತಗೊಂಡೇ ನಡೆಯುತ್ವಾ ಅಂದರೆ ಖಂಡಿತ ಇಲ್ಲ. ನಮ್ಮ ಭಾಷೆ, ನೆಲ, ಜಲ ಅಂತ ಬಂದಾಗ ಕೆಲ ಸಂಘಟನೆಗಳು ಆತ್ಮಾಭಿಮಾನಕ್ಕೆ ಗೌರವ ಕೊಟ್ಟು ಹೋರಾಟ ಮಾಡ್ತಾರೆ. ಅಂಥವ್ರಿಗೆ ಜಯ ಆಗಲಿ, ಇನ್ನುಳಿದವರಿಗೆ ಸದ್ಯಕ್ಕೆ ಜೈಲಾದರೆ ಸಾಕು, ಆ ಜೈಲಾಗಲಿ. ಇದು ಗೆಳೆಯರೆ, ಕಳೆದ ಎರಡು ವರ್ಷಗಳಿಂದ ಕರ್ನಾಟಕದಲ್ಲಿ ಕಾಣೆಯಾಗಿರೋ bjp ಅಧಿಕಾರಕ್ಕೆ ಬಂದಿರೋ ರಾಜ್ಯಗಳಲ್ಲಿ ಶುರುವಾಗಿರೋ ಕೈ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.